Karnatakamedianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ. Twenty four into seven.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಇವತ್ತು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನಲ್ಲಿ ಇರುವ ಕರಿಯಮ್ಮನ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ವಿ. ಸುಮಾರು ಇತಿಹಾಸವುಳ್ಳ ಕರಿಯಮ್ಮನ ದೇವಸ್ಥಾನದ ಜಾತ್ರೆ ಇವತ್ತು ಯಾವ ರೀತಿ ಇದೆ, ಭಕ್ತಾದಿಗಳು ಯಾವ ರೀತಿ ಇದನ್ನ ಇದು ಆಚರಣೆ ಮಾಡ್ತಾರೆ, ಅದರ ಸಂಪೂರ್ಣ ಮಾಹಿತಿನ ನೋಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ಇಲ್ಲಿ ಕರಿಯಮ್ಮ ದೇವಸ್ಥಾನದ ಕಮಿಟಿಯವರನ್ನ ಇಲ್ಲಿನ ಇವತ್ತಿನ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಏನ್ ಕಾರ್ಯಕ್ರಮ ನಡೀತಾ ಇದೆ ಅದನ್ನ ಸಂಪೂರ್ಣವಾಗಿ ವಿವರ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ಸುತ್ತಮುತ್ತಲ ಗ್ರಾಮಸ್ಥರಿಂದ ಆರತಿ ಹಾಗೂ ಮುಡಿ ತೆಗೆಸೋ ಕಾರ್ಯಕ್ರಮ ಇರುತ್ತೆ. ಇದು ಸುಮಾರು ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗಿರೋ ಕಾರ್ಯಕ್ರಮ. ಕಳಸ ಪ್ರತಿಷ್ಠಾಪನೆ ಆ, ಪ್ರತಿದಿನನೂ ಒಂದೊಂದು ಕಾರ್ಯಕ್ರಮಗಳನ್ನ ಇಟ್ಕೊಂಡು ಜಾತ್ರೆ ಒಂಬತ್ತನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಮ- ಶುಕ್ರವಾರ ಒಂಬತ್ತಕ್ಕೆ ಮೊದ್ಲಿಂಗಿತ್ತಿ, ಆ ಹತ್ತನೇ ತಾರೀಕು ಜಲ್ದಿ, ಹನ್ನೊಂದಕ್ಕೆ ಊರಿನ ಗ್ರಾಮಸ್ಥರಿಂದ ಆರತಿ, ಹನ್ನೆರಡನೇ ತಾರೀಕು ನಿನ್ನೆ ಎಲ್ಲ ಸಿಡಿ ಇತ್ತು. ಇವತ್ತು ಸುತ್ತಮುತ್ತ ಗ್ರಾಮಸ್ಥರು ಬಂದು ಮುಡಿ ತೆಗೆಸೋದು ಮತ್ತೆ ಆರತಿ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ನಾಳೆ ಬೆಳಗ್ಗೆ ಬಂದು ಗಾವು ಇರುತ್ತೆ.
ತಮ್ಮ ಹೆಸರು ಸರ್?
ದಯಾನಂದ್ ಅಂತ.
ಎಷ್ಟು ವರ್ಷದಿಂದ ನಡೀತಾ ಬರ್ತಾ ಇದೆ ಸರ್ ಜಾತ್ರೆ?
ಇದು ಸುಮಾರು ತಲಾಂತರದಿಂದ ಬರ್ತಿದೆ ಸರ್. ನಮ್ಮ ತಾತ ಮುತ್ತಾತರ ಕಾಲದಿಂದಲೇ ಇದೆ.
ಸುಮಾರು ಇತಿಹಾಸ ಸುಮಾರು ಇತಿಹಾಸ ಉಳ್ಳ ಅಂತ ದೇವಸ್ಥಾನ.
ಸುಮಾರು ಇತಿಹಾಸ ಅಂತ ಉಳ್ಳಂತ ದೇವಸ್ಥಾನ ಇದು. ಬಹಳ ಪ್ರಸಿದ್ಧಿ ಐತೆ. ಒಡಮೂಡಿರ್ತಕ್ಕಂಥ ದೇವಿ. ಒಳ್ಳೆ ಏಳಿಗೆ ಆಗುತ್ತೆ, ಒಳ್ಳೆ ಇವನ್ನೆಲ್ಲ ನಡೀತವೆ, ಪವಾಡಗಳೆಲ್ಲ ನಡೆದಿದ್ದಾವೆ. ಆ ಒಂದು ಕಾರಣಕ್ಕೆ ಕ್ಷೇತ್ರದಾಗೆ ಭಕ್ತಾದಿಗಳೆಲ್ಲ ಬಂದು ತುಂಬಾ ಹೆಚ್ಚಿನದಾಗಿ ಅವ್ರವ್ರಿಗೆ ಏನು ಹರಕೆಗಳಿರ್ತಾವ ತೀರಿಸ್ಕೊಂಡು ಹೋಗ್ತಾರೆ ಈ ಎರಡು ದಿನ.
ಇನ್ನು ಏನಾದ್ರು ಈ ಜಾತ್ರೆಗೆ ಸ್ಪೆಷಲ್ ಆಗಿ ಬೇರೆ ಏನಾರ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾರೆ?
ಹಾ, ಡೈಲಿ ಅನ್ನದಾನ ಇದೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅನ್ನದಾನ ಪ್ರತಿದಿನ ಇಟ್ಟಿದೆ. ಮೂರನೇ ತಾರೀಕಿಂದ ನಿರಂತರವಾಗಿ ನಡೀತಾ ಐತೆ. ಹಾ, ನಾಳೆವರೆಗೂ ಸಂಜೆವರೆಗೂ ನಡೆಯುತ್ತೆ. ನಿರಂತರವಾಗಿ ಹದಿನಾರು ದಿನ ನಿರಂತರವಾಗಿ ಊಟ ಅನ್ನದಾನ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಕೆಂಚಪ್ಪ ಅಂತೇಳಿ. ನಾವು ನಂಜನಕುಟೆ ಗ್ರಾಮದ ಗ್ರಾಮಸ್ಥರು. ನಾವು ಪುರಾತನ ಕಾಲದಿಂದಲೂ ಈ ದೇವಿ ದೇವಸ್ಥಾನಕ್ಕೆ ಬರ್ತಾ ಇದೀವಿ. ಇದು ತಾಯಿ ಮಹಿಮೆ ಭಾರಿ ಅಜ ಅಜಗಜಾಂತರ ಇದೆ. ಭಕ್ತಾದಿಗಳು ಸ- ಕೆಲವರೆಲ್ಲ ಬಂದು ಇಲ್ಲಿ ಹರಕೆ ಪರಕೆ ಎಲ್ಲ ಮಾಡ್ಕೊಂಡು, ಕುರಿ ಕೋಳಿ ಎಲ್ಲ ಕಟ್ಕೊಂಡು, ಆ ಕೆಲವರು ಅನ್ನದಾನ ಮಾಡ್ಕೊಂಡು, ಇಲ್ಲಿ ತಾಯಿ ಸೇವೆ ಮಾಡ್ಕೊಂಡು ಕೆಲವರು ಎಷ್ಟೋ ಜನ ಇಲ್ಲಿ ಇದ್ದಾರೆ. ಕೆಲವು ಭಕ್ತಾದಿಗಳಿಂದ ಆ, ಸಕಲ ಸೌಕರ್ಯಗಳನ್ನೆಲ್ಲ ಬತ್ತ ಮನ ತನು ಮನ ಧನ ಎಲ್ಲ ಇದನ್ನು ಮಾಡಿ ಕಳಸ ಸ್ಥಾಪನೆ ಆಯ್ತು. ಎಲ್ಲರೂ ಸಹಕರಿಸಿದ್ರು. ಭಕ್ತಾದಿಗಳು ಸಾಕಷ್ಟು ಸಾವಿರಾರು ಜನಗಳು ಭಕ್ತಾದಿಗಳು ಸೇರಿ ಎಲ್ಲರ ಸಮ್ಮುಖದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅವರ ಸಮ್ಮುಖದಲ್ಲಿ ಹೋಮ ಹವನ ಎಲ್ಲ ಮಾಡಿ ಕಳಸ ಸ್ಥಾಪನೆ ಪ್ರತಿಷ್ಠಾಪನೆ ಮಾಡಿದೀವಿ. ಇನ್ನು ಗ್ರಾಮಸ್ಥರು ಇನ್ನೂ ಸಾಕಷ್ಟು ಭಕ್ತಾದಿಗಳನ್ನು ಬರ್ತಾನೆ ಇದ್ದಾರೆ. ತಾಯಿದು ಆ, ಅಪಾರವಾದ ಒಂದು ಇದು ಭಕ್ತಿ, ಜನಗಳ ಇದು ನಂಬಿಕೆ ಇದೆ. ಅದರಿಂದ ಇನ್ನು ಸಾಕಷ್ಟು ಕಾರ್ಯಗಳು ನಡೀತಾ ಇದ್ದಾವೆ.
ಇಲ್ಲಿ ಬಂದೋದ್ರೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅದೇ ರೀತಿ ನಡೀತವೆ.
ಹೌದು, ಸಾಕಷ್ಟು ತಾಯಿ ಆಶೀರ್ವಾದದಿಂದ ಸಾಕಷ್ಟು ಎಲ್ಲಾ ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಇದ್ದಾವೆ.
ತುಂಬಾ ಜನರ ನಂಬಿಕೆ
ಬಹಳ ಚೆನ್ನಾಗೇ ಇಡೀ ನಮ್ಮ ಡಿಸ್ಟಿಕ್ಕಿಗೆ, ತಮಿಳ್ನಾಡು, ಇಡೀ ಚಿತ್ರದುರ್ಗ ಜಿಲ್ಲೆಗೆ, ಆಮೇಲೆ ಹೊರಗಡೆಯಿಂದ ತಮಿಳ್ನಾಡು, ಆಮೇಲೆ ಕರ್ನಾಟಕ, ಮಹಾರಾಷ್ಟ್ರ, ಮಹಾರಾಷ್ಟ್ರದಲ್ಲೆಲ್ಲ ಈ ಕಡೆಯಿಂದ ಸುತ್ತಮುತ್ತ ಅಕ್ಕಪಕ್ಕ ಭಕ್ತಾದಿಗಳು ಬಹಳ ಹೆಚ್ಚಿನದಾಗಿದ್ದಾರೆ.
ಚಿತ್ರದುರ್ಗ ಜಿಲ್ಲೆಗೆ.
ಹಂಗಾಗಿ ತಾಯಿ ದಯೆಯಿಂದ ಬಹಳ ಚೆನ್ನಾಗೆ ಆಯಮ್ಮನ ಆಶೀರ್ವಾದದಿಂದ ಬಹಳ ಚೆನ್ನಾಗಿ ಭಕ್ತರು ಎಲ್ಲ ಸ್ಪ- ಸ್ಪಂದಿಸಿ ಸ್ವೀಕರಿಸಿ, ಆ, ನಾವು ಪ್ರತಿ ವರ್ಷ ಮೇ ತಿಂಗಳಲ್ಲಿ ಏನ್ ಮಾಡ್ತೀವಿ ಜಾತ್ರೆ ಬಹಳ ಚೆನ್ನಾಗಿ ಆಯಮ್ಮನ ದಯೆಯಿಂದ ಬಹಳ ಚೆನ್ನಾಗಿ ಮಾಡ್ಕೊಂಡು ನಡೆಸ್ಕೊಡ್ತಾ ಇದ್ದಾರೆ. ಇದೇ ತರ ಇನ್ನು ಮುಂದೆ ಆ, ನಡ್ಕೊಂಡು ಹೋಗ್ಲಿ ಅಂತಂದು ಆಯಮ್ ನಾನು ಆಯಮ್ಮನ ಆಶೀರ್ ಕರಿಯಮ್ಮನ ಆಶೀರ್ವಾದದಿಂದ ನಾವು ಬೇಡ್ಕೊಳ್ತೀವಿ.
ವೀಕ್ಷಕರೇ, ಇಲ್ಲಿಗೆ ಅಪಾರ ನಂಬಿಕೆ ಇಟ್ಟು ಸುಮಾರು ಭಕ್ತಾದಿಗಳಿದ್ದಾರೆ. ಅವ್ರನ್ನೂ ಕೂಡ ಒಂದೆರಡು ಮಾತಾಡ್ಸೋಣ ಬನ್ನಿ.
ಕರಿಯಮ್ಮರು ದೇವಸ್ಥಾನ ಭಾರಿ ಪವರ್ಫುಲ್. ಡೆಲ್ಲಿಯಿಂದ ಬಂದು ಕರಿಯಮ್ಮ ಇಲ್ಲಿ ನೆಲೆಸಿದ್ದಾರೆ. ಈ ದೇವಸ್ಥಾನ ಭಕ್ತಾದಿಗಳಿಗೆ ಈ ಕರಿಯಮ್ಮನ ಕಡೆ ಇದ್ದ ಎಲ್ಲಾ ನೆರವೇರೈತಿ.
ನೆರವೇರುತ್ತೆ.
ಈ ತಾಲೂಕಿನಲ್ಲಿ ದೊಡ್ಡ ಪವಾಡನೆ ಸೃಷ್ಟಿ ಇದೆ.
ಎಲ್ಲ ಮನ್ಸಲ್ಲಿ ಏನೇ ನಿಮ್ಗೆ ಅನ್ಕೊಂಡ್ರು ಇಲ್ಲಿ ಬಂದು ಅದೆಲ್ಲ ನೆರವೇರುತ್ತೆ.
ಏ- ಏನೇ ನಾವು ಹೊಂದ್ಕೊಂಡಿದ್ದ ಕೆಲಸ ಕಾರ್ಯಗಳು ತಾಯಿ ನಮ್ಮವ್ವ ಮಾ- ಮಾಡೈತಿ, ಎಲ್ಲರಿಗೂ ಮಾಡುತ್ತೆ. ಕೆಲಸ ಕಾರ್ಯಗಳು ನೆಮ್ಮದಿಯಾಗಿ ಆಗಿದಾವೆ.
ತಮ್ಮ ಹೆಸರು ಸರ್?
ನಾಗರಾಜ್ ಅಂತ.
ನಾಗರಾಜ್ ಅವರೇ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ತುಂಬಾ ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ತುಂಬಾ ವರ್ಷದಿಂದ, ಚಿಕ್ಕ ವಯಸ್ಸಿಂದಲೂ ಬರ್ತಾ ಇದ್ದೀವಿ. ಅವಾಗಿಂದಲೂ ಈ ತಾಯಿ ಪವಾಡ ದಿನೇ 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 ದಿನಕ್ಕೂ ತುಂಬಾ ದೊಡ್ಡದಾಗೆ ನಡೀತಿದೆ. ಇಲ್ಲಿವರೆಗೂ ಈ ದೇವಸ್ಥಾನ ಮುಂಚೆ ಒಂದು ಚಿಕ್ಕ ಒಂದು ದೇವಸ್ಥಾನದಲ್ಲಿತ್ತು. ಇಲ್ಲಿವರೆಗೂ ಈ ಭಕ್ತಾದಿಗಳ ಒಂದು ಇದರಿಂದ, ಈ ತಾಯಿ ಒಂದು ಪವಾಡದಿಂದ ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ನೆರವೇರಿ ಇಲ್ಲಿವರೆಗೂ ಈ ಲೆವೆಲ್ ಬಂದಿದೆ. ಇದು ಮುಂದೆನೂ ತುಂಬಾ ಚೆನ್ನಾಗಿ ಯಾವುದೇ ಒಬ್ಬ ಭಕ್ತಾದಿಗಳು ಇಲ್ಲಿ ಏನೇ ಅನ್ಕೊಂಡ್ರು, ಏನೇ ಕೇಳ್ಕೊಂಡ್ರು ತುಂಬಾ ಚೆನ್ನಾಗಿ ಆಗಿದೆ, ಆಗ್ತಾ ಇದೆ, ಎಲ್ಲರಿಗೂ ಆಗಿದೆ. ಆ ನಂಬಿಕೆನೇ ಆ ತಾಯಿ ಅಂತ ಹೇಳ್ಬೋದು.
ನನ್ನ ಹೆಸರು ಕರಿಯಣ್ಣ ಅಂತೇಳಿ, ಈ ಊರಿನ ಮಾಚನ್ ಗೌಡ್ರು ನಾವು.
ಹೇಳಿ ಕರೆಯಣ್ಣ.
ಆದ್ರೆ ದೇವತೆ ಬಹಳ ಚೆನ್ನಾಗಿ ನಡ್ಕೊಂಡ್ ಬಂದೈತೆ. ಅದು ನಾವು ಯುವಕರೆಲ್ಲ ಸೇರಿ ಮಟ್ಟಿ ಮಾಡಿದ್ವಿ. ಮುಂದೆ ಇನ್ನು ನಡೀತು ಮಾಡ್ಕೊಂಡು ಹೋಗ್ಬೇಕು ಇದನ್ನ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ನಡೀತಾ ಐತೆ.
ಇಲ್ಲಿ ತುಂಬಾ ಜನ ಬಂದೋಗುತ್ತೆ, ಬೇರೆ ಬೇರೆ ಕಡೆಯಿಂದ ಬಂದು
ಮುಂದೆ ಬೇಕಾದಷ್ಟು ಬರ್ತಾವ, ಬೇಕಾದಷ್ಟು ಬಂತು. ಎಲ್ಲ ಕುರಿ ಪರಿ ಎಲ್ಲ ಕಡೆ ನಾವೇ, ಏನ್ ತಾಪದ್ರಿಲ್ಲ, ಎಲ್ಲ ನಡೀತೈತೆ, ಏನ್ ತಾಪದ್ರಿಲ್ಲ. ಎಲ್ಲ ಹುಡುಗರು ಯುವಕರು ಚೆನ್ನಾಗೈತೆ, ಏನೆಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಇಲ್ಲ ತುಂಬಾ ಎಷ್ಟು ದಿನ ಟೋಟಲ್ ಜಾತ್ರೆ? ಎಷ್ಟು ದಿನ ಇದೆ?
ಜಾತ್ರೆ ಎಂಟು ದಿನ ಜಾತ್ರೆ ಇದು, ಎಂಟು ದಿನ ಜಾತ್ರೆ ಐತೆ.
ಎಂಟು ದಿನ ಇದೆ. ಎಲ್ಲ ಊಟದ ವ್ಯವಸ್ಥೆ ಇರುತ್ತೆ, ಎಲ್ಲ ಬೇರೆ ಬೇರೆ ಕಡೆಯಿಂದ
ಏ, ಎಲ್ಲ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಓ ಎಲ್ಲ ಡೈಲಿ ಊಟ ನಡೀತೈತೆ, ಏನ್ ತಾಪತ್ರ ಇಲ್ಲ.
ಇಲ್ಲ ಅಂತ್ರ ಗಿಂತ್ರ ಎಲ್ಲ ಹಾಕ್ಕೊಡ್ತಾರ, ಹುಷಾರಿಲ್ಲ.
ಹಾ ಆಗ್ತದೆ, ಓ ಆಗ್ತದೆ ಅಂದ್ರೆ ಹಾಕೊಡ್ತೀವಿ, ಎಲ್ಲ ಇದ್ ಮಾಡ್ಕೊಡ್ತಾರೆ, ಏನ್ ತಾಪತ್ರ ಇಲ್ಲ. ಹ್ಮ್.
ಇದು ವೀಕ್ಷಕರೇ, ಇಲ್ಲಿನ ಕರಿಯಮ್ಮ ದೇವಸ್ಥಾನದ ಒಂದು ಸಂಪೂರ್ಣ ಜಾತ್ರಾ ಮಹೋತ್ಸವದ ಭಕ್ತಾದಿಗಳೇನು ಅವ್ರನ್ನ ಬಂದು ಇಲ್ಲಿ ಹೋಗುತ್ತೆ, ಅದೆಲ್ಲ ನೋಡ್ಕೊಂತ ಇರ್ತಾರೆ. ಆ ಅದು ಅಷ್ಟು ಚೆನ್ನಾಗಿ ಏಳಿಗೆ ಕೂಡ ಆಗುತ್ತೆ ಇಲ್ಲಿ ಏನೇ ಬಂದೋದ್ರು ಕೂಡ ಅಂತ ಹೇಳ್ಬಿಟ್ಟೆಲ್ಲ ಹೇಳ್ತಾ ಇದಾರೆ. ಖಂಡಿತ ನೋಡಕ್ ಒಂದು ಅದ್ಭುತವಾದ ದೇವಸ್ಥಾನನೇ ಇದೆ ಇದು. ಖಂಡಿತ ಜನ ಬಂದು ಹೋಗ್ಬೋದು ಅಂತ ಒಳ್ಳೆ ಆ, ಕಾರ್ಯ ಕೂಡ ಇಲ್ಲಿ ನಡೀತತೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ನಡೀತದೆ. ಹೇಳಿದ್ದು ಎಲ್ಲ ಸುತ್ತ ಎಲ್ಲ ನಡೀತದೆ.
ಸರಿ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವೇ ಒಂದು ವರ್ಷದಿಂದ ಬರ್ತಾ ಇದೀವಿ.
ಹ್ಮ್ ಒಂದು ವರ್ಷ. ಯಾವ ಊರವ್ರು?
ನಾವು ಸೀಗೆಟ್ಟಿ, ಹಿರಿಯೂರು ತಾಲೂಕು.
ಹಿರಿಯೂರು.
ಸಣ್ಣಮ್ಮ.
ಸಣ್ಣಮ್ಮ.
ಹ್ಮ್.
ಈ- ಈ ದೇವ್ರದ್ದು ಏ- ನಿಮಗೆ ಹೆಂಗೆ ಏಳಿಗೆ ಎಲ್ಲ, ನಿಮ್ಗೆ ಏನಾರ ಕಷ್ಟ ಸುಖದ್ದೆಲ್ಲ?
ಚೆನ್ನಾಗಿ ಇಲ್ಲಿ ಬಂದ್ಮೇಲೆ ಚೆನ್ನಾಗ್ ಅನುಕೂಲ ಆಗಿದೆ, ಇಲ್ಲೆಲ್ಲ ಇದಾಗಿದೆ.
ಹ್ಮ್
ಅದಕ್ಕೆ ನಾವು ಇಲ್ಲಿ ಚೆನ್ನಾಗ್ ನಡ್ಕೊಂತ ಇದ್ವಿ.
ಹ್ಮ್ ಚೆನ್ನಾಗಾಗಿದೆ, ಚೆನ್ನಾಗಿ ಬರ್ತಾ ಇದ್ದಾರೆ.
ಹ್ಮ್
ಎಲ್ಲ ಕುಟುಂಬ ಸಮೇತ ಬಂದು ಹೋಗ್ತೀರಾ?
ಹಾ, ಬರ್ತೀವಿ.
ಸರಿ.
ಬೇಟೆ ಕಡ್ದಿದೀವಿ, ಮೇಕೆ ಕಡ್ದಿದೀವಿ.
ಏನ್ ಏನ್ ಕಡ್ದಿದ್ದೀರಾ? ಊಟ ಎಲ್ಲ ಊಟ ಹಾಕ್ಸ್ತೀರಾ? ಎಲ್ಲ ಬರ ಭಕ್ತಾದಿಗಳು?
ಇಲ್ಲ, ಇಲ್ಲಿ ಮಾಡಂಗಿಲ್ಲ ಅಂತ, ಇಲ್ಲ ಅಂದ್ರೆ ಮಾಡಿ ಹಾಕಿಸ್ತಿದ್ವಿ.
ಹೌದೌದೌದು. ಅಂದ್ರೆ ಎಲ್ಲರಿಗೂ ಬಂದ್ರೆ ನೀವು ನಿಮ್ಮ ಕುಟುಂಬಕ್ಕೆ ನೀವು ಮಾಡ್ಕೊಂಡು
ಯಾರ್ ಬೇಕಾದ್ರೂ ಊಟ ಮಾಡ್ಬೋದು ಇಲ್ಲಿ ಅಂತ.
ಹ್ಮ್
ದೇವಸ್ಥಾನ ಹತ್ರ ಭಕ್ತಾದಿಗಳು ಯಾರ್ ಬಂದ್ರು ಯಾರ್ ಬೇಕಾದ್ರೂ ಊಟ ಮಾಡ್ಬೋದು ಅಂತ.
ಹಾ ಹಾ. ಹಂಗೆ ಊಟಕ್ಕೆ ಕ- ಇದಿಲ್ಲ, ಎಲ್ಲರಿಗೂ ಬಂದವರಿಗೆ ಊಟ ಹಾಕ್ ಕಳಿಸ್ತೀವಿ.
ಹ್ಮ್. ಹಾ, ಕಳಿಸ್ತೀವಿ ಆ ತರ.
ಆ ತರ ಆ ತರ ಒಂದು ಪದ್ಧತಿ ಇದೆ.
ಹಾ, ಹೌದು.
ಕೆ ಎಂ
ಜಯಮ್ಮ, ನೀವ್ ಎಷ್ಟು ವರ್ಷದಿಂದ ಬರ್ತೀರಾ?
ನಾವು ಎರಡು ವರ್ಷ.
ಎರಡು ವರ್ಷದಿಂದ.
ಇದೇ ನನ್ನ ಮೊಮ್ಮ
ಕಳಿಸ್ತೀನಿ ನನಗೆ ಬಂದ್ಮೇಲೆ.
ಹ್ಮ್, ಕಳಿಸ್ತೀನಿ.
ಹಾ, ನಂಬರ್ ಐತಾ?
ಮೊಮ್ಮಗಳಿಗೆ ಸುಸ್ತಾಗಿ ಚೆನ್ನಾಗಿರ್ಲಿಲ್ವಾ,
ನಿನ್ ನಂಬರ್ ಹೇಳು.
ಹಾ.
ಆವಾಗಿನಿಂದ ನಡ್ಕೊಂಡು ಒಳ್ಳೇದಾತು.
ಹ್ಮ್ ಹ್ಮ್
ಹೇಳ.
ಮ್ಯಾಕೆ ಓತ ಕಡಿದ್ವಿ.
ಏನ್ ಏನ್ ಹುಷಾರಿರ್ಲಿಲ್ಲ?
ಅಯ್ಯಮ್ಗೆ ಒಂಥರ ಏನಾಗ ಗಾಳಿ ತರ
ಅಲ್ಲ, ಎರಡು ನಂಬರ್.
ಹ್ಮ್.
ಆಸ್ಪತ್ರೆದು ಇತ್ತು, ಒಂದ್ ಸ್ವಲ್ಪ ಗಾಳಿದು ಇತ್ತು.
ಹಾ.
ಅದರಿಂದ ಯಮ್ಮ ನಡ್ಕೊಂಡು ಕಿಲ್ದು ಚ ಅವ್ರಿಗೆ ಓತ್ ಚೆನ್ನಾಗಾಗಿ ಅವಳೆ.
ಹಾ.
ಅದಕ್ಕಾಗಿ ಮ್ಯಾಕೆ ಓತ ಕಡ್ದು ಎಲ್ಲ ಚೆನ್ನಾಗಿ ಮಾಡಿ ಎಲ್ಲರಿಗೂ ಊಟ ಹಾಕಿ ಅದಕ್ಕೆ ಓತ ಕಡ್ದು.
ಹ್ಮ್. ಒಟ್ಟು ಆರೋಗ್ಯದ ಸಮಸ್ಯೆ ಆರೋಗ್ಯದ ಸಮಸ್ಯೆ ಇದ್ರೆ ಇಲ್ಲಿಗೆ ಬಂದ್ರೆ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ಈಗ ನಿಮಗೆ ಆಗಿರೋ ಅಂತ ಅನುಭವನ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್?
ನಾವೊಂದು ಹದಿನೆಂಟು ವರ್ಷದಲ್ಲಿ ಬರ್ತೀವಿ ಸ್ವಾಮಿ. ನಾವು ಚಿಕ್ಕ ತಿಪ್ಪೇಶ್ ಅಂತ ಹೇಳಿ.
ತಮ್ಮ ಹೆಸರು ಸರ್?
ನಾವು ನಮ್ಮ ಅಜ್ಜಿ ಚಿಕ್ಕದ ಅಜ್ಜಿ ಇತ್ತು, ಅವಾಗಿಂದ ನಾವು ಚಿಕ್ಕ ಮಕ್ಳಿದ್ದಂಗ ತಿಪ್ಪೇಂಕೆರೆಯಲ್ಲಿ ನಾವು ಶುಕ್ರವಾರ ರಾತ್ರಿ ಊಟ ಹಾಕೊಂಡ್ ಬಂದು ಮಲಗಿ ನಾವು ಹೋಗ್ತಾ ಇದ್ವಿ. ಇವಾಗ ಇವಾಗ ನಾವು ದೊಡ್ಡವರಾದ್ಮೇಲೆ ಬೇರೆ ದೇವರು ಅದು ಇದು ಅಂತ ಹೋಗ್ತಾ ಇದ್ವಿ. ಈಗೆಲ್ಲ ನಮ್ಮ ಇದಕ್ ಬಂದಾದ್ಮೇಲೆ ನಾವು ಇದಕ್ಕೆಲ್ಲ ನಡ್ಕೊಳಕ್ಕೆ ಇದ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಒಳ್ಳೇದಾಗ್ತಾ ಇದೆ. ರಾತ್ರಿ ಎಲ್ಲ ಜನ ಶುಕ್ರವಾರ ರಾತ್ರಿ ಬಂದಿಲ್ಲ ಜನ ಮಲಗ್ತಾರೆ. ಮತ್ತೆ ಈಗೆಲ್ಲ ನಾವು ಈಗ ಹರಸೇವೆ ಮಾಡ್ತಾ ಇದೀವಿ. ಇದನ್ನೇ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಪ್ರತಿ ಶುಕ್ರವಾರ ಬಂದರೆಲ್ಲ ಉಳ್ಕೊಂಡು ಇಲ್ಲಿ ಊಟದ್ದು ಇದನ್ನೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಎಲ್ಲ ರೆಡಿ ಮಾಡ್ತಾ ಇದ್ವಿ. ಭಕ್ತಾದಿಗಳೆಲ್ಲ ಇದು ಸಹಕಾರ ಮಾಡಿದ್ರೆ ಊಟದೆಲ್ಲ ಆಗ್ತಾ ಇದೆ, ಮಿಕ್ಕಿದ್ದೆಲ್ಲ ಉಳ್ಕೊಳಕ್ಕೆಲ್ಲ ಇದಾಗ್ತಾ ಇದೆ. ನಮ್ದು ಇದೆಲ್ಲ ಚೌಟ್ರಿ ಗಿೌಟ್ರಿ ಎಲ್ಲ ಮಾಡ್ಬೇಕು ಅಂತ ಇದ್ವಿ. ಒಂದು ಸಂಸ್ಥೆ ಏನಾದ್ರು ಮಾಡ್ಕೊಂಡು ಇದ್ ಮಾಡೋಂತ ಇದ್ವಿ.
ಹಾ ಹಾ ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ. ನಾವು ಮುಂಚೆ ಒಂದ್ಸರಿ ಬಂದ್ ನೋಡಿದಾಗ ಕಮ್ಮಿ ಇತ್ತು, ಈಗ
ಹ್ಮ್ ಇಲ್ಲ, ಅದಕ್ಕಿಂತ ಇವಾಗ ತುಂಬಾ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿದೆ.
ಅಂತ ಚಿಕ್ಕ ಗುಡಿ ಇತ್ತು ಅವಾಗ.
ಈಗ ಪ್ರತಿ ಶುಕ್ರವಾರದನು ಇಲ್ಲಿ ಯಾರು ಬಂದಾರ ಭಕ್ತರು ಶುಕ್ರವಾರ ದಿನ ಮಲಗಿದ ಮೇಲೆ ಊಟ ಇಲ್ಲ ಅಂತ ಯಾರು ಹೋಗ್ಬಾರ್ದು ಅಂತ ಹೇಳಿ ಅದನ್ನ ಇವಾಗ ರೆಡಿ ಮಾಡ್ತಾ ಇದ್ವಿ.
ಇವತ್ತಿನ ದಿವಸ ಎಲ್ಲ ಈ ಮಟ್ಟಿಗೆ ನಡೆದೈತೆ.
ಈಗ ಈಗ ಅದನ್ನ ಒಂದನ್ನ ಒಂದ್ ಚೌಟ್ರಿ ಟೈಪ್ ಮಾಡಿ ಆ ತಾಯಿ ಏನೇನ್ ಅನುಗ್ರಹದಿಂದ ಯಾರ್ಯಾರು ಭಕ್ತಾದಿಗಳು ಏನೇನ್ ಕೊಡ್ಬೇಕು ಅಂತೀರೋ ಅದಕ್ಕೆಲ್ಲ ಸಹಕಾರ ಮಾಡಿದ್ರೆ ಇನ್ನೂ ಇದನ್ನ ಉನ್ನತ ಮಟ್ಟಕ್ಕೆ ಹೋಗಿ ಚೆನ್ನಾಗಿ ನಡೆಸ್ಬೇಕು ಅಂತ.
ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ದಣಿಗೆನೂ ಬಂದೈತೆ. ಆಮೇಲೆ ಎಲ್ಲರಿಗೂ ಒಳ್ಳೆ ಇದು ಅಮ್ಮನ ಕಡೆಯಿಂದ ಎಲ್ಲ ಒಳ್ಳೆ ಆಶೀರ್ವಾದ ಐತೆ. ಆಮೇಲೆ ಸುಬ್ರಹ್ಮಣ್ಯ ಉಡುಪರವರಿಂದ ಮೂರನೇ ತಾರೀಕು ಕಳಸ ಪ್ರತಿಷ್ಠಾಪನೆ ಹಾಗೂ ಬ್ರಹ್ಮ ಕ- ಕುಂಭಾಭಿಷೇಕ ಇತ್ತು. ಎಲ್ಲ ತುಂಬಾ ಚೆನ್ನಾಗಾಯ್ತು. ಹಾಗೆ ಎಲ್ಲರಿಗೂ ಅನ್ನದಾನ ಸಂತರ್ಪಣೆ ಎಲ್ಲ ಭಾರಿ ಹದಿನಾರನೇ ತಾರೀಕುವರೆಗೂ ಹಮ್ಮಿಕೊಂಡಿದೀವಿ. ಚೆನ್ನಾಗ್ ಆಗ್ತಾ ಇದೆ ಎಲ್ಲ ಕೆಲಸ ಕಾರ್ಯಗಳು.
ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗಿರೋದು ಇಲ್ಲಿ ಜಾತ್ರೆ.
ಹದಿನಾರು
ಒಂದನೇ ತಾರೀಕಿಂದ ಹಿಡಿದು ಹದಿನಾರನೇ ತಾರೀಕುವರೆಗೂ ಪ್ರತಿದಿನ ಊಟ ವ್ಯವಸ್ಥೆ ಇರುತ್ತೆ. ಜನಕ್ಕೆ ಉಳ್ಕೊಳಕ್ಕೆ ಮಲ್ಕೊಳಕ್ಕೆಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಯಾವ್ದು ಕುಂದು ಕೊರತೆ ಯಾವ್ದಿಲ್ಲ. ಇಲ್ಲಿ ಎಲ್ಲಾ ಚೆನ್ನಾಗಿ ಸೌಹಾರ್ದತೆಯಿಂದ ಎಲ್ಲಾ ಜಾತಿ ಜಾ ಯಾವ್ದು ಇದಿಲ್ಲ ಇಲ್ಲಿ.
ಹೇಳ್ಬೇಕಂದ್ರೆ ಹಿರಿಯೂರು ತಾಲೂಕಲ್ಲಿ ಈ- ಈ
ಹಾ highest highest
ಹೈಯೆಸ್ಟ್ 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 ಈ
ದೇವಸ್ಥಾನನೇ
highest highest
ತಾಲೂಕಿಗೆ
ಕರಿಯಮ್ಮನ ದೇವಸ್ಥಾನ ಅಂದ್ರೆ ನಾವು ನೋಡ್ಬೇಕು.
highest ಹಾ ಹದಿನೈದು ದಿವಸದಲ್ಲಿ ಯಾರು ಇದು ಹ್ಮ್
ಮಾಯಸಂದ್ರ ಕರಿಯಮ್ಮ ಸುತ್ತಮುತ್ತ ಅಲ್ಲಿ ತುಂಬಾ ತುಂಬಾ ಪವಾಡ ಮಾಡೈತೆ ಮಾಯಸಂದ್ರ ಕರಿಯಮ್ಮ.
ಭಕ್ತರಿದ್ದಾರೆ ಇಲ್ಲಿ.
ಈ ದೇವತೆ ಈ ತಾಲೂಕಿನ ಎಲ್ಲೂ ಇಲ್ಲ ಬಿಡ್ರಿ.
ಭಕ್ತರು ತುಂಬಾ ಭಕ್ತರಿದ್ದಾರೆ ಇಲ್ಲಿ, ಎಲ್ಲಿ ಇಲ್ಲ ಆ ರೀತಿಯಲ್ಲಿ.
ಈ ತರ ದೇವತೆ ಈ ತಾಲೂಕಿನ ಎಲ್ಲೂ ಇಲ್ಲ.
ನಾವು ಬೇಕಾದಷ್ಟು ಇದಾಗಿದೆ. ಒಳ್ಳೆ ದಣಿಗೆನೂ ಬರುತ್ತೆ, ಭಕ್ತಾದಿಗಳು ಬಹಳ ಇದ್ದಾರೆ. ಸುಮಾರು ಅಂದ್ರೆ ಮೊನ್ನೆ ಒಂದು ಒಂದೇ ದಿನ ಒಂದು ಮೂವತ್ತು ಸಾವಿರ ಜನ, ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಊಟ ಮಾಡೋಗಿದೆ ನಾಲ್ಕನೇ ತಾರೀಕು. ಇನ್ನು ಮುಂದೆ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಂತ ಹೇಳಿ ಕೇಳ್ಕೊಂಡು.
ನಮ್ಮ ಹೆಸರು ಲಕ್ಷ್ಮಣ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀಯಾ?
ಆರಾಮ
ಲಕ್ಷ್ಮಣ ನಮ್ಮವರು.
ಇಲ್ಲಿ ನಿಂತ್ಬಿಡ್ತೀರಾ? ಹಾ
ನಾವು ಹೆಚ್ಚು ಕಮ್ಮಿ ಈಗ ನಲವತ್ತು ನಲವತ್ತೈದು ವರ್ಷ ಆಯ್ತು ನಾವು ಇಲ್ಲಿ ಮಾಡಕ್ ನಿಂತ್ಕೊಂಡು.
ಸರ್, ಈ ದೇವಸ್ಥಾನಕ್ಕೆ ಇತಿಹಾಸ ಇದೆ ಅಂತ ಹೇಳ್ತಾರೆ, ಅದು ಯಾವ ರೀತಿ ಒಂದ್ ಸ್ವಲ್ಪ ಏನಾದ್ರು ಮಾಹಿತಿ
ಇತಿಹಾಸ ಹೇಳ್ಬೇಕಂದ್ರೆ ಒಂದು ನಗರ ಬೇಕು.
ಆಗುತ್ತೆ.
ಇದು ಡೆಲ್ಲಿಯಿಂದ ಬಂದಿರೋದು.
ಎಲ್ಲಿಂದ ಬಂದಿರೋದು ದೊರೆ ಮಗನ್ನ
ಡೆಲ್ಲಿಯಿಂದ ಬಂದ್ರೆ ದೊರೆ ಮಗನ್ ತಾಪಕಲ್ಲ ಬೇಕು ಅಂದಾಗ ಅವ್ರು ಹೆಂಗ್ ತರ್ಬೇಕಂತ ಕೇಳಿದ್ರಂತೆ. ಹಂಗ್ ಕೇಳಿದ್ರೆ ಈ ದೇವ್ರು ಕೇಳಿದ್ರಂತೆ. ಈ ದೇವ್ರು ನನ್ ತೀರ್ಥ ಮಂಡಲ ತಗೊಂಡೋಗ್ರಿ, ಅವ್ನ್ ಅಲ್ಲಿಗೆ ಹೋಗಿ ಅವ್ನ್ ಸುಮ್ಮನೆ ಅಣಿಗಚ್ಚಿರಿ, ನಾ ಕರ್ಸಮ್ ಅಲ್ಲಿ ಹೋಗ್ತೀವಿ ಬಂಡಾರ ಅವ್ನ ಸುಮ್ಮನೆ ಬಂದ್ರಂತೆ.
ಸ್ವಾಮಿ
ಅವ್ರು ಹುಡುಗನ ಎತ್ತಾಗಿದ್ದು ಹುಡ್ಕಾಡ್ತಿರಲ್ಲ, ಹೆಂಗ್ ಮಾಚ ಅಂತ ತಗೊಂಡೋಗ್ರಿ ಅಂತ ಗೊತ್ತಾದ್ಮೇಲೆ ಅವ್ರು ದಂಡೆತ್ ಬಂದ್ರಂತೆ. ಬಂದು ಆ ದಿಣ್ಣೆಗೆ ಪೆಂಡಲ್ ಹಾಕಿದ್ರಂತೆ. ಅವ್ರು ಬರೋ ಹೊತ್ತಿಗೆ ಇಲ್ಲಿ ಏನ್ ಮಾಡಿದ್ರು, ಹುಡುಗನ್ ಕಡ್ದಿದ್ರು. ಆ ಹುಡುಗನ್ ಕಡ್ದಾಗ ಈಗ ಎಲ್ಲ ಊರ್ ಬಿಟ್ಟೆಲ್ಲ ಓಡೋಗ್ಬಿಟ್ರು. ದೊರೆ ಬರ್ತಾರೆ ದಂಡದಲ್ಲಿ ಬರ್ತಾರೆ ಕೇಳಿದ್ರೆ ಓಡದ್ರ. ಅವಾಗ ಇವು ಒಬ್ಬ ಕುಂಟೆ ಇದ್ನಂತೆ. ಆ ಕುಂಟೆ ಮಾಡ್ದ ಏನ್ ಮಾಡ್ಕೊಂಬತ್ತೆ ದೇವ್ರು ಹೇಳ್ತಂತೆ, ಏನ್ ಮಾಡ್ದ ಅಲ್ಲಿ ಜಲ್ಲೆ ಐತೆ ತಾಂಡ್ ಮುಚ್ಚಲೆ ಅಂತ ಹೇಳ್ತಂತೆ. ಆ ಜಲ್ಲೆ ಮುಚ್ಚಿದ್ರೆ ಕಡ್ದ್ರ ರುಂಡೆ ಮುಚ್ಚಿದ್ರೆ ಅವ್ರ ಅಲ್ಲಿಂದ ಬಂದು ನೋಡೋ ಹೊತ್ತಿಗೆ ಯಾತಿದ ಮತ್ತೆ ಕುರಿ ಕಡ್ದಿದ್ರಂತೆ. ಇಲ್ಲ ಐತೆ ಒಂದು ಜಲ್ಲೆ ಎತ್ತಿರಂತೆ. ಜಲ್ಲೆ ಎತ್ತಿದಾಗ ಸ್ವಾಮಿ ಜಲ್ಲೆ ಎತ್ತಿದ್ರಂತೆ, ಕೋಡಿ ಪಟ್ಲಾಗಿ ತಿರುಗಿತ್ತಂತೆ ದೇಹ ಎಲ್ಲ. ಅದು ಇತಿಹಾಸ ನಡ್ಕೊಂಬೈತೆ. ಅದನ್ನ ಅವತ್ತಿಂದ ಅದು ಹಂಗೇ ಬರ್ತಾ ಇದ್ ನೋಡ್ರಿ.
ಫುಲ್ ಕಾಣ್ತಾ ಇದ್ದಾ? ಹ್ಮ್.
ಕುರಿ ಪಟ್ಲೆ ಐತೆ, ಬಂದ್ ನೋಡಿದ್ರೆ ಅದೇ ವಾಪಸ್ ಅದೇ ಹೋಗ್ಯಾರ. ಏ ಪಟ್ಲಿ ಕಡ್ದವ್ರು ಅಂತ ಮನುಷ್ಯನು ಪಟ್ಲೆ ಆಗ್ಯಾವನೆ, ಆ ಸತ್ಯ ಹೋಯ್ತಿಲ್ಲ ಅಂತ ಹೇಳಿ. ಆ ಮನುಷ್ಯನ ದೇಹ ಹೋಗಿ ಪಟ್ಲಿ ದೇಹ ಆಗಿತ್ತು.
ಇದು ಇತಿಹಾಸ ಇಲ್ಲಿನ ಈ ಕರಿಯಮ್ಮ ದೇವಸ್ಥಾನ.
ಹೌದು, ಆ ಬಂದು ನೋಡಿ ಕೈ ಮುಗಿದು ದೊಡ್ಡ ಕಣ ನೀನು ಹೌದು,
ಸ್ವಾಮಿ ಸಣ್ಣ ಹುಡುಗ ಅಂದ್ರೆ ನಮ್ಮ ನಮ್ಗಿನ್ನ ಸಣ್ಣ ಚಿಕ್ಕ ವಯಸ್ಸು. ಅಲ್ಲಿಗೆ ಹೋಗ್ಬೇಕಾದ್ರೆ ಹನ್ನೊಂದು ಮುದುಕಾಗಿದ್ನಂತೆ.
ಅವ್ ಹೆಜ್ಜೆ ಇನ್ನೂ ಅದಾವ ಅಲ್ಲೆಲ್ಲ ಸಂರಕ್ಷಿಸವ್ರೆ.
ಅಲ್ಲಿ ಹೋದಾಗ ಹನ್ನೊಂದು ಮುದುಕಾದಾಗ ಏನಾಯ್ತು, ಪೇಪರ್ಮೆಂಟ್ ಕೊಟ್ಟು ಈಗ ಈಟ ಆಟದ್ನಂತ ಹುಡುಗ ಅಷ್ಟು. ಅವಾಗ ಅವನ್ನ ಇದು ಮಾಡ್ಕೊಂಡು ಅವನ್ನ ನಾನು ಹೋಗ್ತೀನಿ ಅನ್ಬಟ್ಟಿಗೆ ಅವಾಗ ನಾನು ಇಲ್ಲಪ್ಪ, ನಾನು ಹೋಗ್ತೀನಿ, ನಾನು ಇರೋದಿಲ್ಲ ಇಲ್ಲಿ, ಬೇರೆ ಹೋಗು ಹೋಗು ಅಂತ ಕಳಿಸ್ತಾನೆ, ನಾನು ಇರೋದಿಲ್ಲಪ್ಪ ಅಂತಂದು. ಅವತ್ತು ಆ ಹುಡುಗ ಇಲ್ಲ ನಿನ್ ಬಿಟ್ಟು ಎಲ್ಲಿ ಹೋಗಲ್ಲ ಅಂತಂದೇಳಿ ಅವಾಗ ಆ ವಡ್ಡನ್ನ ಹಿಡ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಟ್ಟಾನೆ. ಒಂದ್ ಹೊತ್ನಾಗ ಎದ್ದು ಹೊರ್ಟು ಬಂದಂತೆ.
ರಾತ್ರಿ ಟೈಮು ಇಲ್ಲಿ ಹ್ಮ್
ರಾತ್ರಿ ರಾತ್ರಿಲೇ ಬಂದ್ಬಿಟ್ಟವನು. ಅಲ್ಲಿ ಬೆಳಕತ್ತು ಇಲ್ಲಿ ಬಂದವನು.
ಇಲ್ಲಿ ನೈಟು ಜಾತ್ರೆ ಆದಾಗ ವಾಸ ಇರ್ಬೋದು ಅಥವಾ ಇಲ್ಲ
ಎನಿ ಟೈಮ್ ಇರ್ಬೋದು.
ಎನಿ ಟೈಮ್ ಇರ್ಬೋದು,
ಅದೇನೋ ಅಲ್ಲಿ ಮಾರಿಮ್ಮನ ಮೇಲೆ ಹೇಳ್ತಾರಲ್ಲ, ಆ ಆ ರೀತಿ ಗಾವಾದ್ಮೇಲೆ ಇಲ್ಲಿ
ಆ ರೀತಿ ಇಲ್ಲ,
ಸ್ವಾಮಿ, ಹಾಸ್ಪಿಟ್ಲ್ ಒಂದಿನ ಖಾಲಿ ಇರುತ್ತೆ.
ಇರಂಗಿಲ್ಲ.
ಈ ದೇವಸ್ಥಾನ ಎಂದೂ ಖಾಲಿ ಎಂಬುದೇ ಇಲ್ಲ.
ಖಾಲಿ ಇರಲ್ಲ, ಖಾಲಿ ಇರಲ್ಲ
ಒಬ್ಬರಾದ್ರೂ ಪೇಷಂಟ್ ಇದ್ದೇ ಇರ್ತಾರೆ, ಎನಿ ಟೈಮ್ ಇರುತ್ತೆ.
ಪ್ರತಿಯೊಂದು. ಆಮೇಲೆ ತಿರುಗಿದ್ ಮುಚ್ಚಿಕ್ಕಿ ಛಾಯನ ಅದನ್ನ ಬದುಕ್ಸೈತೆ, ಬಹಳ ಬೇಕು.
ಓ
ಈಗ ದಪ್ಪ ಐತೆ. ಹಿಂದಿನ ಕಾಲದ ಬರೀ ಯಾರು ನವಿಲ್ಗರೆ ಬರ್ಲಿಲ್ಲ ಅವೆಲ್ಲ.
ಹಾ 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 ಇತಿಹಾಸ ತಾಳೆಗರಿಯಲ್ಲಿ ಬರ್ದಿರ್ತಕ್ಕಂತ ಇತಿಹಾಸ
ಹೌದು ಹೌದು ಹೌದು.
ತಾಳಗರಿ ಅಲ್ಲ ಇದು, ತಾಮ್ರದ ಇದು.
ತಾಮ್ರದ ತಾಮ್ರದ ಇದ್ರಲ್ಲಿ
ಹ್ಞೂ ತಾಟ ಬರ್ತಲ್ಲ ಅಂಥದ್ದು ಹಳೆ ತಾಮ್ರದ್ದು ಬುಕ್ಕು ಹಳೆಯದು ಇವತ್ತು.
ಬುಕ್ಸ್ ತಾಮ್ರದ ಬುಕ್ ಇದೆ.
ಹ್ಞೂ ಅದನ್ನ ತಗೊಂಡು ನೋಡಿದ್ರೆ ಆ ಅಕ್ಷರನೇ ಕಂಡುಹಿಡಿಯಕ್ಕಾಗಲ್ಲ.
ಹಳಗನ್ನಡ ಹಳಗನ್ನಡ.
ಹಳೆಗನ್ನಡ ಯಾವಾಗ ಯಾವಾಗ ಹೆಚ್ಚು ಕಮ್ಮಿ ಈಗ ನಾಲ್ಕೈದು ತಲೆ.
ರಾಜ ಇತಿಹಾಸ.
ನಾನ್ನೂರು ವರ್ಷ ಐನೂರು ವರ್ಷದ ಹಿಂದೆ ಆಗಿರೋ ಮಾತು.
ಅಮ್ಮ, ನೀವು ಇಲ್ಲೇ ಇರೋದಾ ಅಥವಾ ಬಂದಿರೋದಾ?
ನಾವು ಬಂದಿರೋರು,
ಇಲ್ಲೇ ಇರೋದು.
ನಾವು ಇಲ್ಲಿ ಇರೋರು ಆಚೆಗೆ ಮಸ್ಕಲ್ ಅಂತ ಬಂದಿರೋರು.
ದೇವಸ್ಥಾನ ಬಂದಿರೋರು.
ನಾವೇನ್ ಅನ್ಕೊಂಡ್ರು ಕೆಲ್ಸಗಳೆಲ್ಲ ಆಗ್ತಿರ್ತವೆ, ಹಂಗಾಗಿ ನಾವ್ ಬಂದ್ ಹೋಗ್ತೇವೆ. ನೈಟ್ ಮನೆ ಕೇಳೋದು, ಅಮಾವಾಸ್ಯೆ ದಿವಸ ಸಿಕ್ಕಾಪಟ್ಟೆ ಜನ ಬರುತ್ತೆ, ರಥಗಳು ತಂದಾರೆಲ್ಲ ಪೂಜೆ ಮಾಡಿಸ್ತಾರೆ ಎಲ್ಲ. ನೀನ್ ಎಷ್ಟೊತ್ನಾಗನ ಏನನ ಅಂತ ಕೆಲ್ಸ ಎಲ್ಲ ಆಗ್ತಿರ್ತದೆ, ಅದ್ರಿಂದ ಜನ ಎಲ್ಲ ಬಂದ್ ಹೋಗ್ತಾ ಇರ್ತದೆ. ಇಷ್ಟು ಅಂತ ಊಹೆ ಮಾಡಕ್ಕೆ ಆಗಲ್ಲ. ನೀನ್ ಏನು ಅನ್ಕೊಂತೀಯ ಅದಂತೂ ಕೆಲ್ಸ ಅಂತೂ ಪಕ್ಕ ಆಗುತ್ತೆ.
ಮಾತಾಡ್ತೇವೆ ನಾವು ನೀನು.
ಕಷ್ಟ ನೀನ್ ಏನೇ ಅನ್ಕೊ, ಹಾ ಪರಿಹಾರ ಅಂತೂ ಗ್ಯಾರಂಟಿ ಮಾತು.
ಹೆಸರು ಸರ್, ನಿಮ್ಮ ಹೆಸರು? ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಪೂಜೆ?
ಸ್ವಾಮಿ ಸಿ ಅಂತ. ನಾನು ಇದೇ ಊರಿನಲ್ಲಿ ವಾಸವಾಗಿದ್ದೇನೆ. ಕೆಲಸ ಮಾಡಿದ್ದು ಬೆಂಗಳೂರಲ್ಲಿ. As a sub registrar, senior sub registrar ಆಗಿ ಕೆಲಸ ಮಾಡಿ ರಿಟೈರ್ಡ್ ಆಗಿದ್ದೀನಿ. ಈ ದೇವಿ ವಿಚಾರವಾಗಿ ಹೇಳ್ಬೇಕಂತಂದ್ರೆ ಅದಕ್ಕೆ ನಾನೇ ಉದಾಹರಣೆ. ಈ ದೇವಿನ ಒಲಿಸ್ಕೊಂಡ್ರೆ ಅಂದ್ರೆ ಅವಳು ನಮ್ಮ ಭಕ್ತಿಗೆ ಅವಳು ಒಲ್ಲದಲೆ ಅಂದ್ರೆ ಅವಳು ಯಾವುದೇ ಕಾರಣಕ್ಕೂ ಮೇಲೆತ್ತದಲ್ಲೇ ಬಿಡಲ್ಲ ಅವಳು. ಅದಂತೂ ಸತ್ಯ. ಆ, ಅಷ್ಟಂತೂ ಹೇಳ್ಬಲ್ಲೆ ನಾನು. ನಾನು ಆಯಮ್ಮನ ಬಗ್ಗೆ ಅಪಾರವಾದ ಭಕ್ತಿ ಇಟ್ಕೊಂಡಿದ್ದೀನಿ. ಆ, ನಾನು ದೇವಿಗೆ ನನ್ನ ಯೋಗ್ಯವಾದಷ್ಟು ನಾನು ಸಹಕಾರನೂ ಮಾಡಿದ್ದೀನಿ. ಈಗೆಲ್ಲ ಇಟ್ಕೊಂಡು ಆ, ಆ ದೇವಿ ಇದು ಪ್ರತಿಷ್ಠೆ ಪ್ರೇರಣೆ ಬಹಳ ದೊಡ್ಡದು. ಇದ್ರ ಬಗ್ಗೆ ತಿಳ್ಕೊಂಡ್ರೆ ಮಾತ್ರ ಆ ದೇವಿ ಹೊಲ್ಕೊಂತಾರೆ, ಎಲ್ಲರಿಗೂ ಒಲೆ ಇಲ್ಲ. ಇವ್ರಿಗೆ ಎಷ್ಟೋ ಜನ ಇದಾರೆ, ಆದ್ರೆ ನನ್ನ ಒಂದು ಇದಕ್ಕೆ ಹೊಲ್ಕೊಂಡಂಗೆ ಎಲ್ಲರಿಗೂ ಒಲಿಯಲ್ಲ ಅನ್ಸುತ್ತೆ. ಯಾಕಂದ್ರೆ ನಾನು ಆ ರೀತಿ ನಡ್ಕೊಂಡೆ, ನಾನು ಸ್ಪಂದಿಸಿದ್ಲು, ಅದಂತೂ ಸತ್ಯ, ಅದಂತೂ ಸತ್ಯ.
ನಿಮ್ಮ ಒಂದು ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ವಿಚಾರನ ಹೇಳ್ತಾ ಇದ್ದೀನಿ.
ಅದೇ ರೀತಿ ನಾನು ಊರಿಗೆ ಏನೇ ಯಾರಿಗೇನು ಸಣ್ಣ ಪುಟ್ಟ ಕಷ್ಟ ಆದ್ರೂ ಆ ನನ್ನ ಕೈಲಾದಷ್ಟು ಸಹಕಾರ ಮಾಡ್ತಾ ಇದ್ದೀನಿ ನಾನು. ಅದಕ್ಕೆಲ್ಲ ಎಂ ಆಯಮ್ಮನೇ ಕಾರಣ, ಆಯಮ್ಮನ ಕೃಪೆಯಿಂದ ಜೀವನ ಮಾಡ್ತಾ ಇದ್ದೀನಿ. ಆ ಇದಕ್ಕೆಲ್ಲನ ಇನ್ನ
ಕಮಿಟಿಗೆ ಗೌರವಾಧ್ಯಕ್ಷರಾಗಿ ಗೌರವಾಧ್ಯಕ್ಷರು ಮಾಡಿದ್ವಿ ಕಮಿಟಿಗೆ.
ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬೆಂಗಳೂರಿಗೆ ಮನೆ ಇರೋದು ನನ್ನ ನಾಗರಬಾವಿಗೆ, ಆದ್ರೂ ಈಗ ಇಲ್ಲಿ ಅದು ಸುಮಾರು ಹದಿನೈದು ದಿವಸದಿಂದ ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ.
ಕೊಡುತ್ತೆ. ಪೂಜೆ ಆದಾಗ ಪ್ರಸಾದ ಕೇಳಿದ್ರೆ ಪ್ರಸಾದ ಹೂವು ಕೊಡುತ್ತೆ. ಹೂವು ಕೊಟ್ಟಂತೆ ಮಾತು ಕೂಡ ಆಗುತ್ತೆ. ಕೆಲಸ ಕಾರ್ಯಗಳು ಕಡ್ಡಿ ತುಡ್ಡ ತುಡ್ಡನಂಗೆ ಆಗುತ್ತೆ ಅಂತ ಹೇಳ್ಬೋದು ಸರ್. ಎಲ್ಲಾ ಸಮುದಾಯದವರು ಕೂಡ, ಪ್ರತಿಯೊಂದು ಸಮುದಾಯದವರು ಕೂಡ ದೇವಿಯ ಬರ್ತಾ ಭಕ್ತಾದಿಗಳು ಬಂದೋಗ್ತಾರೆ. ಇಂಥ ಜಾತಿ ಅಂತಿಲ್ಲ, ಪ್ರತಿಯೊಬ್ರು ಕೂಡ ಬರ್ತಾರೆ.
ಇಲ್ಲಿ ಆ ನೀವು ಹೊರಗಿರ್ರಿ ಒಳಗಿರ್ರಿ ಅಂತ ನಾವು ಯಾರಿಗೂ ಇದುವರೆಗೂ ಮಾಡಿಲ್ಲ. ಅವರೇ ಕೆಲವ್ರು ಬರಲ್ಲ, ಅದಕ್ಕೆ ನಾವೇನ್ ಮಾಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ.
ದೇವ್ರ
ಹಾ ಕೆಲವರು ಯಾರನ್ನೂ ಅಡ್ಡಿ ಮಾಡಕ್ ಹೋಗಿಲ್ಲ, ಇಲ್ಲಿ ಸಾರ್ವಜನಿಕವಾಗಿ ಸಮಾನವಾಗಿ ನೋಡ್ತಾ ಇದ್ರು, ಅದಂತೂ ಸತ್ಯ. ಹ್ಮ್
ಎಲ್ರು ಒಳಗಡೆ ಬರೋ ಅವಕಾಶ ಇದೆ, ಆದ್ರೂ ಅವರು ದೇವ್ರಿಗೆ ಅದಕ್ಕೆ.
ಹೌದೌದೌದು. ಹ್ಮ್
ಓಕೆ, ಮತ್ತೆ
ಮತ್ತೆ ಇನ್ನೇನದೇ, ನಾನು ಈ ಊರಲ್ಲಿ
ಇನ್ನು ಎಷ್ಟು ದಿನ ಇದೆ ಸರ್?
ಇನ್ನೊಂದ್ ಎರಡು ದಿವಸ
ನಾಳೆ ಏನು ಊಟ ನಾಳೆ ಇರುತ್ತೆ.
ನಾಳೆ ಇರುತ್ತೆ.
ಇದು ವೀಕ್ಷಕರ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಲ್ಲಿರ್ತಕ್ಕಂತ ಎಲ್ಲ.
ಜನ ಇಲ್ಲಿ ಫುಲ್ ಜನ ಇರೋದು ಬೆಳಗ್ಗೆ ಗಾವ್ ಐತಾ
ಸರಿ, ಈಗ ಸರ್ ತಮ್ಮ ಹೆಸರು ಸರ್?
ಪೂಜಾಣ ಅಂತ.
ಸರ್, ಇವತ್ತಿನ ಕಾರ್ಯಕ್ರಮ ಏನಿತ್ತು?
ಇವತ್ತು ಎಲ್ಲ ಊರಿನ ಸುತ್ತಮುತ್ತ ಒಂದು ಎಂಟತ್ತು ಹಳ್ಳಿಯವ್ರದ್ದು ಆರತಿ ಇತ್ತು. ಆರತಿ ಮುಗಿಸಿದ್ವಿ.
ಆರ್ತಿ ಎಂಟತ್ತು ಹಳ್ಳಿ ಅಂದ್ರೆ ಯಾವ್ಯಾವ ಊರಿಂದ ಬರ್ತಾರೆ ಸರ್?
ಹಾ ಹಾ. ಹುಚ್ಚವನಹಳ್ಳಿ, ಬೀರೇನಹಳ್ಳಿ, ಮೇಟಿಕುರ್ಕೆ, ಮ್ಯಾಕ್ಲೂರಹಳ್ಳಿ, ಈ ಕಡೆ ತವಂದಿ, ಲಕ್ಕವನಹಳ್ಳಿ, ದೊಡ್ಡಘಟ್ಟ, ಆ, ಸುತ್ತ ಹತ್ತಳ್ಳಿಯವರು ಬರ್ತಾರೆ. ಸುತ್ತ ಹತ್ತಳ್ಳಿಯವರು ಇಲ್ಲಿ ಬರ್ತಾರೆ. ಎಲ್ಲ ಆರತಿ ಮಾಡ್ಕೊಂಡು ಹೋಗ್ತಾರೆ ಇವತ್ತು. ನಾಳೆ ಬೆಳಗ್ಗೆ ಗಾವು ಇದೆ.
ಆಗಿದ್ಯಾ?
ಗಾವು ಇದೆ.
ಎಷ್ಟು ಗಂಟೆಗೆ ಇರುತ್ತೆ ಸರ್?
ಬೆಳಿಗ್ಗೆ ಏಳು ಗಂಟೆಗೆ ಗಾವು.
ಏಳು ಏಳು ಗಂಟೆ ಒಳಗೆ
ಏಳು ಏಳು ಗಂಟೆ ಒಳಗೆ. ಏಳುವರೆ.
ಈಗ ಗಾವ್ ಮುಗಿಸ್ಕೊಂಡಾದ ನಂತರ
ಗಾವು ಮುಗಿಸ್ಕೊಂಡ ಹತ್ರ ಅಮ್ಮ ಮೆರವಣಿಗೆ ಮೂಲಕ ಊರಾಗೆ ಮನೆ ಮನೆಗೂ ಹೋಗುತ್ತೆ. ಉತ್ಸವ ಆ, ಮೆರವಣಿಗೆ ಇರುತ್ತೆ ಅಮ್ಮಂದು. ನಾಳೆಗೆ ಇದ ಕ್ಲೋಸ್ ಆಗುತ್ತೆ.
ಊರ್ ಪೂರ್ತಿ ಆಡ್ತೀರಾ?
ಹಾ, ಊರ್ ಪೂರ್ತಿ ಮನೆ ಮನೆ ಇವ್ರಿಗೆ ಬಂದಾಗ ಭಕ್ತರು ಬಂದಾಗ ಹೋಗ್ತೀವಿ, ಇಲ್ಲಾಂದ್ರೆ ಇವಾಗೇನು ಹೋಗಲ್ಲ.
ಬಂದು ಹೋಗ್ತೀರಾ? ಯಾರಾದ್ರೂ ಭಕ್ತಾದಿಗಳು ಕರೆದ್ರೆ
ಕರೆದ್ರು ಹೋಗ್ತೀವಿ, ಕರೆದ್ರು ಹೋಗ್ತೀವಿ. ಭಕ್ತರು ಕರ್ಕೊಂಡು ಹೋಗ್ತಾರೆ. ಬಹಳ ಜನ ಭಕ್ತರು ಅದಾರೆ. ಕರಿಯಪ್ಪವರು ಧರ್ಮಪುರದವರೆಗೂ ಹೋಗುತ್ತೆ.
ಇದು ವೀಕ್ಷಕರೇ, ಇಲ್ಲಿನ ಒಂದು ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ಸನ್ನಿವೇಶನ ಎಲ್ಲ ಕೂಡ ಹೇಳ್ತಾ ಇದಾರೆ. ಕಷ್ಟ ಅಂತ ಬಂದ್ರೆ ಇಲ್ಲಿ ಕೈ ಬಿಡಲ್ಲ ದೇವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ ವೀಕ್ಷಕರೇ. ಅದೇ ರೀತಿ ಕೂಡ ಎಲ್ಲ ನಡ್ಕೊಂಡ್ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಭಕ್ತಾದಿಗಳು ಕೂಡ ಪ್ರತಿಯೊಬ್ರು ಕೂಡ ಅದೇ ರೀತಿನೇ ಹೇಳ್ತಾ ಇರ್ತಕ್ಕಂಥದ್ದು. ಖಂಡಿತ ನೋಡಿದ್ರೆ ಅದ್ಭುತನೇ ಇದೆ ಅನ್ಸುತ್ತೆ ಇಲ್ಲೆಲ್ಲ. ಆ ದೇವಿ ಯಾವ ರೀತಿ ಒಂದು ಇಲ್ಲಿ ಬಂದಿರತಕ್ಕಂಥ ಜನಗಳನ್ನ ಸ್ಪಂದನೆ ಇರ್ತಕ್ಕಂಥದ್ದು, ಎಷ್ಟು ಜನ ಕೂಡ ಎಲ್ಲರೂ ಒಂದೇ ಉತ್ತರ ಹೇಳ್ತಾ ಇರೋದು. ಓಕೆ, ಧನ್ಯವಾದ.